ತುಮಕೂರು ವಿಶ್ವವಿದ್ಯಾನಿಲಯದ ಪ್ರಥಮ ಸೆಮಿಸ್ಟರ್ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಪ್ರಸ್ತುತ ಈ ತರಗತಿಯಲ್ಲಿ ನಾವು ಗಿರೀಶ್ ಕಾರ್ನಾಡ್ ವಿರಚಿತ ಯಯಾತಿ ನಾಟಕದ ನಲವತ್ತೆಂಟನೇ ಸೆಷನ್ಗೆ ಪ್ರವೇಶ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ನಲವತ್ತೆಂಟನೇ ಸೆಷನ್ಗೆ ಹೋಗೋಕ್ಕಿಂತ ಮುನ್ನ ನಲವತ್ತೇಳನೇ ಸೆಷನ್ನಿನ ಹಿನ್ನೋಟವನ್ನು ಒಮ್ಮೆ ನೋಡೋಣ. ಸ್ವರ್ಣಲತೆಯ ಜೀವನ ವೃತ್ತಾಂತ ನಮಗಲ್ಲಿ ತಿಳಿದು ಬರ್ತದೆ. ಏಕೆ ಹೇಗಂದರೆ, ಇಲ್ಲಿ ಯಯಾತಿ ಮತ್ತು ಪುರುವಿನ ನಡುವಿನ ಸಂವಾದದಲ್ಲಿ ನಾನು ಕೀಟಕನಾಗ ಬಯಸುತ್ತೇನೆ ಅಂತ ಹೇಳಿ ಪುರು ಹೇಳಿದಂಥ ಸಂದರ್ಭದಲ್ಲಿ, ಯಾಕೆಂದರೆ ತನ್ನ ಪೂರ್ವಜರ ಬಡಾಯಿತನದ, ತನ್ನ ವಂಶದ ಹಿರಿತನದ ಬಗ್ಗೆ ಒಂದಷ್ಟು ಜಿಗುಪ್ಸೆ ಇದೆ ಪುರುವಿಗೆ. ಹಾಗಾಗಿ ನಾನು ಕೀಟಕನಾಗ ಬಯಸುತ್ತೇನೆ ಅಂತ ಹೇಳಿ ತನ್ನ ತಂದೆಯ ಬಳಿ ಹೇಳಿದಂಥ ಸಂದರ್ಭದಲ್ಲಿ ಯಯಾತಿ ಸ್ವರ್ಣಲತೆಯ ಜೀವನದಲ್ಲಿ ಆಕೆಯ ಗಂಡನ ಜಿ ಬದುಕು ಹೇಗಾಯಿತು ಅನ್ನೋದನ್ನು ಅಲ್ಲಿ ಆತ ಹೇಳ್ತಾನೆ. ಏಕೆಂದರೆ ಸ್ವರ್ಣಲತೆಯ ಗಂಡ ತನ್ನ ಹೆಂಡತಿಯನ್ನು ಬಿಟ್ಟು ವೇಶ್ಯರ ಹಿಂದೆ ಕುಡಿತಕ್ಕೆ ದಾಸನಾಗಿ ಕೊನೆಗೆ ಜೀವನದಲ್ಲಿ ಶಾಂತಿಯನ್ನು ಕಾಣದೆ ಆತ್ಮಹತ್ಯೆಯನ್ನು ಮಾಡಿಕೊಳ್ಳತಕ್ಕಂತಹ ಆ ಜೀವನ ವೃತ್ತಾಂತವನ್ನು ಪುರುವಿಗೆ ಹೇಳ್ತಾನೆ. ಅಂದರೆ ಆತ ಅಲ್ಲಿ ಕೇಳ್ತಾನೆ, ನಿನ್ನ ಜೀವನಕ್ಕೆ ಒಂದು ಗುರಿ ಇದೆಯಾ ಪುರು, ಕೀಟಕನಾಗ ಬಯಸುವುದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿ ತನ್ನ ಮಗನಿಗೆ ಎಚ್ಚರಿಕೆಯನ್ನು ಕೊಡ್ತಾನೆ ಇಲ್ಲಿ. ನಂತರ ತನ್ನ ಅಸ್ತಿತ್ವವನ್ನು ಕಂಡು ಬೆದರುವ ಪುರುವನ್ನು ನಾವಿಲ್ಲಿ ಕಾಣ್ತೇವೆ. ಏನಪ್ಪ ಅಂದರೆ ತನ್ನ ಅಸ್ತಿತ್ವವನ್ನು, ನನ್ನ ಬದುಕು ಹೇಗಿದೆ, ಏಕೆಂದರೆ ನಾನು ಚಿಕ್ಕಂದಿನಿಂದಲೂ ನಮ್ಮ ವಂಶದ ಹಿರಿಯರ ನೆರಳಲ್ಲೇ ಬೆಳೆದು ಬಂದಂಥವನು, ತನ್ನ ಸ್ವತಂತ್ರ ಅಸ್ತಿತ್ವವನ್ನು ನಾನು ಕಂಡುಕೊಳ್ಳಿಕ್ಕೆ ಬಯಸಬೇಕು ಅಂತಕ್ಕಂತಹ ಮನೋಭಾವನೆಯಲ್ಲಿ ಇರ್ತಕ್ಕಂಥ ಪುರುವಿಗೆ ತನ್ನ ಅಸ್ತಿತ್ವದ ಭವಿಷ್ಯ ಏನು, ವರ್ತಮಾನ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಚಿಂತೆ ಬಂದು ಆತ ಒಂದಷ್ಟು ಬೆದರ್ತಾನೆ. ಮತ್ತು ತಂದೆಯ ವ್ಯಕ್ತಿತ್ವದ ಬಗ್ಗೆ ಪುರು ಕುಚೇಷ್ಟೆ ಮಾಡ್ತಾನೆ. ಯಾಕೆಂದರೆ ಯಯಾತಿ ಸ್ತ್ರೀ ಲಂಪಟ, ಹೆಣ್ಣುಗಳ ಬಗ್ಗೆ ಅತಿಯಾದ ಖಯಾಲಿ ಹೊಂದಿರತಕ್ಕಂಥ ವ್ಯಕ್ತಿ. ಹಾಗಾಗಿ ತಂದೆಯ ಆ ವ್ಯಕ್ತಿತ್ವದ ಬಗ್ಗೆ, ಸ್ತ್ರೀ ಲಂಪಟತನದ ಬಗ್ಗೆ ತನ್ನ ತಂದೆಯ ವ್ಯಕ್ತಿತ್ವವನ್ನು ಕುರಿತು ಕುಚೇಷ್ಟೆಯನ್ನು ಮಾಡತಕ್ಕಂತಹ ಪುರುವನ್ನು ನಾವು ನಲವತ್ತ ಏಳನೇ ಸೆಷನ್ನಲ್ಲಿ ಕಾಣ್ತೇವೆ. ಜೊತೆಗೆ ತನ್ನ ಅಸ್ತಿತ್ವದ ಬಗ್ಗೆ ಜಿಜ್ಞಾಸೆ ನಡೆಯುತ್ತೆ ಆತನಲ್ಲಿ. ನಾನು ಮಾಡ್ತಾ ಇರೋದು ಸರಿನೋ ತಪ್ಪೋ ಅಂತಕ್ಕಂಥ ಒಂದು ಜಿಜ್ಞಾಸೆಯಲ್ಲಿ ಇರ್ತಕ್ಕಂತಹ ಪುರುವನ್ನು ನಾವಿಲ್ಲಿ ಕಾಣ್ತೇವೆ. ಇದಿಷ್ಟು ನಲವತ್ತೇಳನೇ ಸೆಷನ್ನಿನ ಒಂದು ಹಿನ್ನೋಟ ಅಂತ ಹೇಳ್ಬೋದು. ಪ್ರಸ್ತುತ ನಾವು ಸೆಷನ್ಗೆ ಹೋಗೋಣ. ಪುರುವಿನ ತಾಯಿಯ ಬಗೆಯ ವಿವರ ಅಂತ ಹೇಳಿ ಇಲ್ಲಿ ಸೆಷನ್ನಲ್ಲಿ ನಾವು ನೋಡ್ತೇವೆ. ಅಂದರೆ ಮುಖ್ಯವಾಗಿ ಇಲ್ಲಿ ಹೆಚ್ಚು ವಿವರಗಳು ಈ ಸೆಷನ್ನಲ್ಲಿ ತೆರೆದುಕೊಳ್ತಾ ಹೋಗ್ತದೆ. ಇಲ್ಲಿ ಈ ಸೆಷನ್ನಲ್ಲಿ ವಿದ್ಯಾರ್ಥಿಗಳೇ, ನೀವು ಕಲಿತಕ್ಕಂಥ ವಿಚಾರಗಳು ಏನು ಅನ್ನೋದನ್ನೇ ಪುರುವಿನ ತಾಯಿ ಯಾರು, ಆಕೆ ಹಿನ್ನೆಲೆ ಏನು ಅಂತೇಳಿ ಅರ್ಥಕೊಳ್ತಾರೆ ಅರ್ಥಕೊಳ್ತೀವಿ ನಾವು. ಪುರುವಿನ ತಾಯಿಯ ಜೀವನ ವೃತ್ತಾಂತ ನಮ್ಮ ಎದುರುಗಡೆ ವಿಶಾಲ ವಿಶದವಾಗಿ ತೆರೆದುಕೊಳ್ತಾ ಹೋಗುತ್ತೆ. ಪುರುವಿನ ಮನಸ್ಸಿನಲ್ಲಿ ನಡೀತಕ್ಕಂಥ ಮಾನಸಿಕ ಸಂಘರ್ಷವನ್ನು ನಾವಲ್ಲಿ ತಿಳಿತೀವಿ. ಏನಪ್ಪ ಅಂದರೆ, ಯಯಾತಿ ದಿಗ್ವಿಜಯಕ್ಕೆ ಹೋದಂಥ ಸಂದರ್ಭದಲ್ಲಿ ಪುರುವಿನ ತಾಯಿಯ ಭೇಟಿಯಾಗಿರುತ್ತೆ. ಆಕೆಯ ರೂಪಕ್ಕೆ ಮನಸೋತಂತಹ ಯಯಾತಿ ಏನು ಮಾಡ್ತಾನೆ, ಆಕೆಯನ್ನು ಮದುವೆ ಆಗ್ತಾನೆ. ಆದರೆ ಆಕೆ ತನಗೆ ಸುಖ ಕೊಡಲಿಲ್ಲ. ಜೀವನ ಪೂರ್ತಿ ಅರಮನೆಯ ಲಾಯದ ಕೆಲಸದವರಿಂದ ಹಿಡಿದು ಎಲ್ಲರನ್ನ ಕಣ್ಣಿಗೆ ಮಣ್ಣನ್ನು ಎರಚಿದ್ಲು ಆಕೆ. ತನ್ನ ಜೀವನ ವೃತ್ತಾಂತವನ್ನು ಬಚ್ಚಿಟ್ಲು. ಕೊನೆಗೆ ರೋಗ ಬಂದು ಆಕೆ ಸತ್ತಂತಹ ಸಂದರ್ಭದಲ್ಲಿ ತಾನು ನಿಜವಾದ ಸತ್ಯವನ್ನು ಬಿಚ್ಚಿಟ್ಲು. ಆಕೆ ತನ್ನ ಪ್ರಥಮ ಪುತ್ರನ ತಾಯಿ ಅನ್ನೋ ಕಾರಣಕ್ಕೆ ನಾನು ಅವಳನ್ನು ಪಟ್ಟದರಸಿ ಮಾಡಿದೆ, ಮಹಾರಾಣಿಯನ್ನಾಗಿ ಮಾಡಿದೆ, ಆದರೆ ಆಕೆ ಎಲ್ಲರಿಗೂ ಕೂಡ ಮೋಸವನ್ನು ಮಾಡಿದ್ಲು ಅಂತ ಹೇಳಿ ಆತ ಹೇಳ್ತಾನೆ. ಕೊನೆಗೆ ಕೊನೆಯ ದಿನಗಳಲ್ಲಿ ಕಾಯಿಲೆಯಿಂದ ಬಳಲಿದಂತಹ ಪುರುವಿನ ತಾಯಿ ಅಲ್ಲಿ ತಾನು ಕ್ಷತ್ರಿಯ ಕನ್ಯೆಯಲ್ಲ, ಅಸುರ ಕನ್ಯೆ, ಅಂದರೆ ರಾಕ್ಷಸ ಕುಲದವಳು ಅಂತಕ್ಕಂಥ ಒಂದು ಸತ್ಯವನ್ನು ಪುರುವಿನ ಎದುರುಗಡೆ, ಯಯಾತಿಯ ಎದುರು ಹೇಳಿದಂತಹ ಒಂದು ಸಂಗತಿ ನಮಗೆ ತಿಳಿದು ಬರ್ತದೆ. ತನ್ನ ಜೀವಿತದ ಅಂತಿಮ ಗಳಿಗೆಯಲ್ಲಿ ಆಕೆ ಸತ್ಯ ಸಂಗತಿಯನ್ನು ಹೇಳ್ತಾಳೆ ಪುರುವಿನ ತಾಯಿ. ಅಲ್ಲಿ ಆಕೆ ಹೇಳ್ತಾಳೆ, ನಾನು ಕ್ಷತ್ರಿಯ ಕನ್ಯೆಯಲ್ಲ, ರಾಕ್ಷಸ ಕನ್ಯೆ, ರಾಕ್ಷಸ ಕುಲದವಳು ಅಂತ ಹೇಳಿ ಸತ್ಯ ಸಂಗತಿ ತಿಳಿದು ಬರ್ತದೆ. ಹಾಗಾಗಿ ಪುರು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ನೀವೇಕೆ ನನಗೆ ಈ ಸತ್ಯ ಸಂಗತಿಯನ್ನು ಹೇಳಲಿಲ್ಲ ಅಂತ ಹೇಳಿ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಪುರು ಹೇಳ ಪುರುವಿಗೆ ಯಯಾತಿ ಹೇಳ್ತಾನೆ, ನಿನಗೆ ರಾಕ್ಷಸರೊಂದಿಗೆ ಇರ್ತಕ್ಕಂಥ ರಕ್ತ ಸಂಬಂಧವನ್ನು ಬಚ್ಚಿಡಬೇಕಾಗಿತ್ತು ಮತ್ತು ಚಂದ್ರವಂಶದ ಶ್ರೇಷ್ಠತೆಯನ್ನು ಕಾಪಾಡಬೇಕಾಗಿತ್ತು. ಆ ಕಾರಣದಿಂದ ನಿನಗೆ ನಿನ್ನ ತಾಯಿಯ ಜೀವನದ ಹಿನ್ನೆಲೆಯನ್ನು ನಾವು ನಿನಗೆ ತಿಳಿಸಕ್ಕೆ ಹೋಗಲಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಈ ಮಾತನ್ನು ಕೇಳಿದಂತಹ ಸಂದರ್ಭದಲ್ಲಿ ಪುರು, ಈ ಸತ್ಯ ಸಂಗತಿಯನ್ನು ನನಗೆ ಯಾಕೆ ಮೊದಲೇ ಹೇಳಲಿಲ್ಲ, ನಾನು ಚಿಕ್ಕಂದಿನಿಂದಲೂ ನನ್ನ ಇಡೀ ಬಾಲ್ಯವನ್ನು ಇದೇ ಜಿಜ್ಞಾಸೆಯಲ್ಲಿ ಕಳೆದ್ನಲ್ಲ, ನನ್ನ ತಾಯಿ ಯಾರು, ಹೇಗಿದ್ದಾಳೆ, ಯಾವ ರೀತಿ ಇದ್ದಾಳೆ ಅಂತ ಹೇಳಿ ನಾನು ನನ್ನ ಇಡೀ ಬದುಕನ್ನು, ನನ್ನ ಯೌವನವನ್ನು, ನನ್ನ ವ್ಯಕ್ತಿತ್ವವನ್ನು ನಾನು ಹಾಳು ಮಾಡ್ಕೊಂಬಿಟ್ನಲ್ಲ, ಇದೊಂದು ಪ್ರಶ್ನೆ ಹಿಂದೆಗಡೆ ನೀವು ಈ ಸತ್ಯ ಸಂಗತಿಯನ್ನು ನನಗೆ ಯಾಕೆ ಹೇಳಲಿಲ್ಲ ಅಂತ ಹೇಳಿ ಯಯಾತಿಯ ಬಳಿ ವಾಗ್ವಾದವನ್ನು ಮಾಡ್ತಾನೆ. ಮತ್ತು ತನ್ನ ತಾಯಿಯ ಕೃತ್ಯವನ್ನು ಸಮರ್ಥನೆ ಮಾಡ್ಕೊಳ್ತಾಳೆ. ರಾಕ್ಷಸ ಕನ್ಯೆ ಆಕೆ ನಿಮ್ಗೆ ಒಳ್ಳೆ ಬುದ್ಧಿಯನ್ನು ಕಲಿಸಿದಾಳೆ, ನಿಮ್ಮ ವಂಶದ ಹಿರಿತನದಲ್ಲಿ ನೀವು ಶ್ರೇಷ್ಠತೆಯಲ್ಲಿ ಅಹಂಕಾರದ ಮಿತಿ ಮೀರಿದ್ರಿ ನೀವುಗಳೆಲ್ಲ, ನಿಮಗೆಲ್ಲ ಸರಿಯಾದ ಪಾಠವನ್ನು ಕಲಿಸಿದಾಳೆ ಅವಳು ಅಂತ ಹೇಳಿ ಏನು ಮಾಡ್ತಾನೆ, ತನ್ನ ತಾಯಿಯ ಕೃತ್ಯವನ್ನು ಸಮರ್ಥನೆ ಮಾಡ್ಕೊಳ್ತಾನೆ ಪುರು. ಅಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದನ್ನು ನಾವಲ್ಲಿ ಕಾಣ್ತೇವೆ. ಅಂದರೆ ನಾವಿಲ್ಲಿ ಒಂದು ಪುರುವಿ ಒಂದು ಹೋರಾಟವನ್ನು, ಮಾನಸಿಕ ತುಮುಲವನ್ನು ನಾವಿಲ್ಲಿ ಕಾಣ್ತೇವೆ. ಇಲ್ಲಿ ನಾವು ಒಂದಷ್ಟು ವಿಮರ್ಶೆಗೆ ಹೋದರೆ ನಾವಿಲ್ಲಿ ಎರಡು ವ್ಯಕ್ತಿತ್ವಗಳನ್ನು ನಾವಿಲ್ಲಿ ಕಾಣ್ತೇವೆ, ಪುರುವಿನಲ್ಲಿ ಮತ್ತು ಆತನ ತಂದೆ ಯಯಾತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿತ್ವಗಳು. ಯಯಾತಿಯಲ್ಲಿ ಹೆಣ್ಣಿನ ಬಗ್ಗೆ ಅತಿಯಾದ ಮೋಹ ಇದೆ, ತನ್ನ ವಂಶದ ಬಗ್ಗೆ ಮೋಹ ಇದೆ, ತಾನು ಶ್ರೇಷ್ಠ ಅಂತ ಅನ್ಸ್ಕೋಬೇಕು ಅಂತಕ್ಕಂಥ ಒಂದು ಹೆಬ್ಬಯಕೆ ಇದೆ. ಆದರೆ ಕುರುವಿಗೆ ಆದರೆ ಪುರುವಿಗೆ ತನ್ನ ವಂಶದ ಬಗ್ಗೆ ಜಿಗುಪ್ಸೆ ಇದೆ, ತನ್ನ ಚಂದ್ರವಂಶದ ಹಿರಿತನದ ಬಗ್ಗೆ, ಸುಳ್ಳು ಸುಳ್ಳೇ ಹೇಳ್ಕೊಳ್ಳೋದ್ರ ಬಗ್ಗೆ ಒಂದಷ್ಟು ಜಿಗುಪ್ಸೆ ಇದೆ. ಆತ ಹೇಳ್ತಾನೆ ಅಲ್ಲಿ, ನಾನು ಗುರುಕುಲದಲ್ಲಿ ಬರೀ ನನ್ನ ವಂಶದವರ ಡಂಗೂರವನ್ನು ಕೇಳಿ ಬೆಳೆದೆ, ಪುರು ಏನು ಮಾಡ್ದ, ಬರೀ ಗುಮ್ಮನ ಗುಸುಕನಂತೆ ಇರ್ತಿದ್ದ ಅಂತಕ್ಕಂಥ ಮಾತುಗಳು ಅಲ್ಲಿ ಬರ್ತದೆ. ಅಂದರೆ ಸ್ವತಂತ್ರ ವ್ಯಕ್ತಿತ್ವವನ್ನು ನಾನು ಬೆಳೆಸ್ಕೊಳ್ಳೋಕ್ಕಾಗ್ದಲೇ ಒದ್ದಾಡಿಬಿಟ್ಟೆ. ನನ್ನ ಇಡೀ ಜೀವನದಲ್ಲಿ ಬಾಲ್ಯದಿಂದ ನಾನು ವಿದ್ಯೆಯನ್ನು ಕಲಿತು ನಾನು ಇಲ್ಲಿಗೆ ಬರೋವರೆಗೆ ನನ್ನ ತಾಯಿ ಯಾರು ಅನ್ನುವ ಪ್ರಶ್ನೆ ನನ್ನನ್ನು ಕಾಡ್ತಿತ್ತು. ಈ ಉತ್ತರವನ್ನು ನೀವು ಯಾಕೆ ನನಗೆ ಹೇಳಲಿಲ್ಲ, ನನ್ನ ತಾಯಿಯ ಜೀವನ ವೃತ್ತಾಂತವನ್ನು ಯಾಕೆ ನೀವು ನನಗೆ ತಿಳಿಸ್ಕೊಡ್ಲಿಲ್ಲ ಅಂತ ಹೇಳಿ ಆತ ಏನು ಮಾಡ್ತಾನೆ, ತುಂಬ ಕೋಪ ಮಾಡ್ಕೊಳ್ತಾನೆ. ಅಂತಹ ಒಂದು ಶ್ರೇಷ್ಠ ವಿಚಾರವನ್ನು ನಾವಿಲ್ಲಿ ತಿಳ್ಕೊಳ್ತೀವಿ. ಪುರುವಿನ ಒಂದು ಆತ್ಮ ಜಿಜ್ಞಾಸೆ ಏನಿದೆ, ಅವನ ಒಂದು ಆತ್ಮ ಜಿಜ್ಞಾಸೆ ಅಂತ ನಾವೇನು ಹೇಳ್ತೀವಿ, ಆ ಆತ್ಮ ಜಿಜ್ಞಾಸೆ ಅತ್ಯಂತ ಶ್ರೇಷ್ಠಮಯವಾದಂಥದ್ದು ಅಂತ ಹೇಳಿ ನಾವು ಅಲ್ಲಿ ಹೇಳ್ಬೋದು. ಯಾಕೆಂದರೆ ಆತ ಅಲ್ಲಿ ಹೇಳ್ತಾನೆ, ಸ್ವಂತಕ್ಕೆ ಪ್ರಶ್ನೆ ಕೇಳುವ ಧೈರ್ಯ ಏನಾದರೂ ಬರಬೇಕಲ್ವ, ನಮ್ಮ ವಂಶದ ಹಿರಿಯರಿಗೆ ಅದಂತೂ ಬರಲಿಲ್ಲ, ಹೇಗೆ ಬಂತು ಹಾಗೆ ಬದುಕ್ತಾ ಹೋದರು, ಪ್ರಜೆಗಳ ಕಣ್ಣಿನಲ್ಲಿ ದೇವರು ಅಂತ ಅನ್ಸ್ಕೊಳ್ಳೋಕೆ ಹೋದರು, ಆದರೆ ನಾನು ಕೀಟಕ ಅಂತ ಅನ್ಸ್ಕೊಳ್ತೇನೆ ಅಂತಕ್ಕಂಥ ಮಾತುಗಳೆಲ್ಲ ಬರ್ತದೆ ಇಲ್ಲಿ. ಅಂದರೆ ಒಂದು ಸ್ವಂತಕ್ಕೆ ಪ್ರಶ್ನೆ ಕೇಳುವ ಧೈರ್ಯ ಅನ್ನೋ ಒಂದು ಮಾತು ಹೇಳ್ತಾನಲ್ಲ ಪುರು, ಅದು ಎಲ್ಲರಿಗೂ ಬರ್ತಕ್ಕಂಥ ಒಂದು ಮನಸ್ತತ್ವ ಅಲ್ಲ. ಯಾಕೆಂದರೆ ಅಲ್ಲಿಗೆ ಪುರುವಿಗೆ ತನ್ನ ವ್ಯಕ್ತಿತ್ವದ ಮಿತಿ ಗೊತ್ತಿದೆ, ತಾನೇನು ಮಾಡಬೇಕು ಅನ್ನುವುದರ ಬಗ್ಗೆ ಒಂದು ಸ್ಪಷ್ಟ ಅರಿವಿದೆ, ತನ್ನ ಕೀಳರಿಮೆಯ ಬಗ್ಗೆ ಸ್ಪಷ್ಟ ಅರಿವು ಇದೆ, ತನ್ನ ಶಕ್ತಿಹೀನತೆ ಏನು, ತನ್ನ ವೀಕ್ನೆಸ್ ಏನು ಅನ್ನತಕ್ಕಂಥ ಒಂದು ಅಂಶ ಇಲ್ಲಿ ಪುರುವಿಗೆ ಗೊತ್ತಿದೆ. ಹಾಗಾಗಿ ಆತ ತನ್ನ ನಿಜವಾದ ವ್ಯಕ್ತಿತ್ವವನ್ನು ಎಲ್ಲೂ ಕೂಡ ಬಚ್ಚಿಡ್ಲಿಕ್ಕೆ ಹೋಗೋದಿಲ್ಲ. ವಂಶದ ಶ್ರೇಷ್ಠತೆಯ ಹಿನ್ನೆಲೆಯಲ್ಲಿ ತನ್ನ ವ್ಯಕ್ತಿತ್ವವನ್ನು ಬಚ್ಚಿಡಬಹುದಾಗಿತ್ತು ಪುರು, ಆದರೆ ತನ್ನ ವಂಶದ ಶ್ರೇಷ್ಠತೆಯನ್ನು ಹಿಂದೆ ಸರಿಸಿ ತನ್ನ ನಿಜವಾದ ವ್ಯಕ್ತಿತ್ವವನ್ನು, ತನ್ನ ನಿಜ ರೂಪವನ್ನು ತಂದೆ ಎದುರು ಪ್ರಸ್ತುತಪಡಿಸ್ತಾನಲ್ಲ ಪುರು, ಅದಕ್ಕೆ ನಾವು ಅವನ ವ್ಯಕ್ತಿತ್ವವನ್ನು, ಬಲಿಷ್ಠತೆಯನ್ನು ಗುರುತಿಸ್ಬೋದು. ಇಲ್ಲಿ ನಮಗೆ ನವ್ಯದ ನಾಯಕನ ಒಂದು ದುರ್ಬಲ ನಾಯಕನ ಪ್ರತಿರೂಪವಾಗಿ ಕಾಣ್ತದೆ. ಯಾಕೆಂದರೆ ದುರ್ಬಲತೆ, ತನ್ನ ಮಾನಸಿಕ ದುರ್ಬಲತೆಯನ್ನು ನಿವಾರಿಸಿಕೊಳ್ಳಲು ಸಾಧ್ಯವಾಗದೆ ಆ ದುರ್ಬಲತೆಯೊಳಗೇ ಸೇರಿಕೊಂಡು ತನ್ನ ಮನಸ್ಸನ್ನು ಕುಗ್ಗಿಸಿಕೊಳ್ತಕ್ಕಂಥ ಒಂದು ನಾಯಕ ಪಾತ್ರವಾಗಿ ನಮಗಿಲ್ಲಿ ಪುರು ಕಂಡು ಬರ್ತಾನೆ. ಇದೆಷ್ಟು ವಿಚಾರಗಳು ಈ ಸೆಷನ್ನಲ್ಲಿ ಬರ್ತದೆ. ಇನ್ನು ಬಹು ಆಯ್ಕೆ ಮಾದರಿ ಪ್ರಶ್ನೆಗಳಿಗೆ ಹೋದರೆ ವಿದ್ಯಾರ್ಥಿಗಳೇ, ಯಾರ ತಾಯಿ ರಾಕ್ಷಸ ಕುಲದ ಕನ್ಯೆಯಾಗಿದ್ದಳು ಅಂತಕ್ಕಂಥ ಪ್ರಶ್ನೆ ಬಂದಂಥ ಸಂದರ್ಭದಲ್ಲಿ ಪುರುವಿನ ತಾಯಿ ಅನ್ನೋದು ಈ ನಾಟಕವನ್ನು ಓದಿದಂಥ ಸಂದರ್ಭದಲ್ಲಿ ನಮಗೆ ಗೊತ್ತಾಗುತ್ತೆ. ಜೊತೆಗೆ ಯಾವ ಉದ್ದೇಶದಿಂದ ಪುರುವಿನ ತಾಯಿಯ ಹಿನ್ನೆಲೆಯನ್ನು ಬಚ್ಚಿಡಲಾಯಿತು ಅಂದರೆ, ಪುರುವಿಗೆ ರಾಕ್ಷಸರೊಡನೆ ಇದ್ದ ರಕ್ತ ಸಂಬಂಧವನ್ನು ಮುಚ್ಚಿಡಲಿಕ್ಕೆ ಪುರುವಿನ ತಾಯಿ ಹಿನ್ನೆಲೆಯನ್ನು ಬಚ್ಚಿಡಲಾಯಿತು ಅನ್ನೋದನ್ನು ನಾವಿಲ್ಲಿ ಕಾಣ್ತೇವೆ. ಕನಿಕರದ ಮೊಗವಾಡ ನಿನಗೆ ಸರಿ ಹೊಂದುವುದಿಲ್ಲ, ಈ ಮಾತನ್ನು ಹೇಳಿದಂಥವ್ರು ಯಾರು ಅಂದರೆ ಪುರು ತನ್ನ ತಂದೆಗೆ ಹೇಳ್ತಾನೆ, ಅಪ್ಪ ನಿನಗೆ ನನ್ನ ಕನಿಕರ ಬೇಕಾಗಿಲ್ಲ, ತಿರಸ್ಕಾರ ಬೇಕಾದ್ರೆ ನಾನು ಸಹಿಸ್ಕೊಳ್ಳುವ ಇಲ್ಲೇ, ನಿನ್ನ ಕನಿಕರ ನನಗೆ ಬೇಕಾಗಿಲ್ಲ, ನಿನ್ನ ಕನಿಕರದ ಮೊಗವಾಡ ನಿನಗೆ ಸರಿ ಹೊಂದೋದಿಲ್ಲ ಅಂತ ಮಾತನ್ನು ಇಲ್ಲಿ ಪುರು ಹೇಳ್ತಾನೆ. ಇನ್ನು ಯಯಾತಿಗೆ ಚಂದ್ರವಂಶದ ಬಗ್ಗೆ ಪ್ರಶ್ನೆ ಮಾಡುವವರು ಯಾರು ಅಂತ ಬಂದಾಗ ಆ ತನ್ನ ವಂಶದ ಹಿರಿತನದ ಬಗ್ಗೆ ಪ್ರಶ್ನೆ ಕೇಳುವ ಧೈರ್ಯ ಇರತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ, ಆತನೇ ಪುರು ಅನ್ನೋದು ನಮಗೆ ಈ ನಾಟಕವನ್ನು ಅಧ್ಯಯನ ಮಾಡಿದಂಥ ಸಂದರ್ಭದಲ್ಲಿ ಅರಿವಾಗುತ್ತೆ. ಮತ್ತು ಅಲ್ಲಿ ಮತ್ತೊಂದು ಪ್ರಶ್ನೆ ಬರ್ತದಲ್ಲಿ, ನಿಮ್ಮ ಜಂಬಕ್ಕಾಗಿ ನನ್ನ ಜೀವನವನ್ನೇಕೆ ಹಾಳು ಮಾಡಿದಿರಿ, ಈ ಮಾತನ್ನು ಹೇಳಿದವರು ಯಾರು ಅಂತ ಅಂದರೆ ಈ ಮಾತನ್ನು ಪುರು. ಯಾಕೆಂದರೆ ತನ್ನ ತಾಯಿ ಹಿನ್ನೆಲೆಯನ್ನು ನೀವು ಯಾಕೆ ಬಚ್ಚಿಟ್ರಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಪುರು ಈ ಮಾತನ್ನು ನಿಮ್ಮ ವಂಶದ ಶ್ರೇಷ್ಠತೆಗಾಗಿ, ನಿಮ್ಮ ಜಂಬಕ್ಕಾಗಿ ನನ್ನ ಜೀವನವನ್ನು ಯಾಕೆ ಹಾಳು ಮಾಡಿದ್ರಿ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳೋದನ್ನು ಈ ನಾಟಕದ ಅಧ್ಯಯನ ಮಾಡಬೇಕಾದ್ರೆ ನಾವು ತಿಳ್ಕೊಳ್ತೇವೆ. ಪ್ರಸ್ತುತ ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೂ ಹೆಚ್ಚಿನ ವಿಸ್ತೃತ ಅಧ್ಯಯನ ಬೇಕು ಅಂದರೆ ನೀವು ಯಯಾತಿ ನಾಟಕವನ್ನು ಗಿರೀಶ್ ಕಾರ್ನಾಡರ ಕಾರ್ನಾಡರ ಯಯಾತಿ ನಾಟಕವನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಪಡಿ. ಕಣಜ ಮತ್ತು ವಿಕಿಪೀಡಿಯಾಗಳಲ್ಲೂ ಕೂಡ ಗಿರೀಶ್ ಕಾರ್ನಾಡ್ರವರ ಬಗ್ಗೆ ಮತ್ತು ಅವರು ಬರೆದಂತಹ ನಾಟಕಗಳ ಬಗ್ಗೆ ಇನ್ನೂ ಹೆಚ್ಚಿನ ವಿಸ್ತೃತವಾದ ಮಾಹಿತಿ ಸಿಗ್ತಾ ಹೋಗುತ್ತೆ. ನೀವು ಹೆಚ್ಚಿನ ಅಧ್ಯಯನ ಇಲ್ಲಿ ಮಾಡಬಹುದು ವಿದ್ಯಾರ್ಥಿಗಳೇ. ಹಾಗಾಗಿ ಈ ಪ್ರಸ್ತುತ ಸೆಷನ್ನನ್ನು ಇಲ್ಲಿಗೆ ಮುಗಿಸೋಣ.